ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಐ ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ನಮ್ಮ ಕರ್ನಾಟಕದ ಸಹ್ಯಾದ್ರಿ ಮಡಿಲಲ್ಲಿ ಹರಿಯುವ ವಾರಾಹಿ ನದಿಯ ದಡದಲ್ಲಿ ಹಿಂದಿನ ಕಾಲದಿಂದಲೂ ಪ್ರಸಿದ್ಧಿ ಪಡೆದಿರುವ ಹಲವು ದೇವಾಲಯಗಳಿವೆ. ಅವುಗಳಲ್ಲಿ ಹಟ್ಟಿನಂಗಡಿ ಸಿದ್ಧಿವಿನಾಯಕ ದೇವಸ್ಥಾನ ಬಹಳ ಪ್ರಸಿದ್ಧಿ ಪಡೆದಿದೆ. ನಮ್ಮ ರಾಜ್ಯ ಕರ್ನಾಟಕದ ಕರಾವಳಿಯಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದಿರುವ ಗಣಪತಿ ದೇವಾಲಯಗಳಲ್ಲಿ ಹಟ್ಟಿನಂಗಡಿ ಸಿದ್ಧಿವಿನಾಯಕ ಸ್ವಾಮಿ ಪ್ರಮುಖದ್ದಾಗಿದೆ. ಈ ದೇವಾಲಯವು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಪಶ್ಚಿಮಾಭಿಮುಖವಾಗಿ ಹರಿಯುವ ವಾರಾಹಿ ನದಿಯ ದಡದಲ್ಲಿರುವ ಪುಟ್ಟ ಗ್ರಾಮವೇ ಈ ಹಟ್ಟಿನಂಗಡಿ. ಈ ಪುಟ್ಟ ಗ್ರಾಮಕ್ಕೆ ಸುಮಾರು ಎರಡು ತುಳುನಾಡನ್ನು ಆಳಿದ ಪ್ರಪ್ರಥಮ ರಾಜವಂಶಸ್ಥರಾದ ಆಳುಪರ ರಾಜಧಾನಿಯಾಗಿತ್ತು ಈ ನಮ್ಮ ಹಟ್ಟಿನಂಗಡಿ. ಹಲವು ಧರ್ಮಗಳ ನೆಲೆಯಾಗಿ, ಕಲೆ, ಸಾಹಿತ್ಯ, ಸಂಸ್ಕೃತಿಯ ಬೀಡಾಗಿ ಮತ್ತು ವಾಣಿಜ್ಯ ಕೇಂದ್ರವಾಗಿ ಮೆರೆದಿರುವ ಕ್ಷೇತ್ರವಿದು. ಇಂತಹ ಇತಿಹಾಸವನ್ನು ಹೊಂದಿದ್ದು ಪ್ರಶಾಂತವಾದ ವಾತಾವರಣದಲ್ಲಿರುವ ಹಟ್ಟಿನಂಗಡಿಗೆ ಪ್ರಮುಖ ಆಕರ್ಷಣೆ ಈ ಸಿದ್ಧಿವಿನಾಯಕ ದೇವಸ್ಥಾನ. ಈ ವಿನಾಯಕನು ಬೇಡಿದ್ದನ್ನೆಲ್ಲ ಈಡೇರಿಸುತ್ತಾನೆಂದು ಈ ವಿನಾಯಕನಿಗೆ ಸಿದ್ಧಿವಿನಾಯಕ ಎಂದು ಹೆಸರು ಬಂದಿದೆ. ಸ್ಥಳ ಪುರಾಣದ ಪ್ರಕಾರ ಈ ದೇವಾಲಯವು ಮೂರನೇ ಶತಮಾನದಲ್ಲಿ ರೂಪಿತವಾಗಿದೆ ಎಂದು ಹೇಳಲಾಗುತ್ತದೆ. ಭಕ್ತರ ಸಹಕಾರದೊಂದಿಗೆ ಇತ್ತೀಚೆಗಷ್ಟೇ ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಲಾಗಿದೆ. ದೇವಾಲಯದಲ್ಲಿ ಸಾಲಿಗ್ರಾಮ ಶಿಲೆಯಲ್ಲಿ ನಿರ್ಮಿಸಿರುವ ಸುಂದರವಾದ ವಿನಾಯಕನ ವಿಗ್ರಹವಿದೆ. ಈ ವಿಗ್ರಹವು ಜಟೆಯನ್ನು ಹೊಂದಿದ್ದು ಅಪರೂಪದ ವಿಗ್ರಹವಾಗಿದೆ. ಅನೇಕರು ಈ ವಿಗ್ರಹವನ್ನು ಅಪೂರ್ವ ಬಾಲವಿನಾಯಕ ಎಂದು ಕೂಡ ಕರೆದಿದ್ದಾರೆ. ಈ ಗಣಪತಿ ದ್ವಿಭುಜ ಗಣಪತಿಯಾಗಿದ್ದು, ಈ ಗಣಪತಿಯ ಸೊಂಡಿಲು ಎಡಕ್ಕೆ ಬಾಗಿ ಮೋದಕವನ್ನು ತಿನ್ನುವಂತಿದೆ. ಗಣಪತಿಯ ಬಲಗೈ ಪಾಣಿಪೀಠದೊಳಗೆ ಐಕ್ಯವಾಗಿದೆ. ಗಣಪತಿಯ ಹೊಟ್ಟೆಯ ತನಕ ಪಾಣಿಪೀಠ ಇರುವುದು ಇಲ್ಲಿನ ವಿಶೇಷತೆಯಾಗಿದೆ. ಹೊಟ್ಟೆಯ ತನಕ ಪಾಣಿಪೀಠ ಇರುವುದರಿಂದ ಗಣಪತಿಯ ವಿಗ್ರಹವು ಹೊಟ್ಟೆಯ ತನಕ ಮಾತ್ರ ಕಾಣಿಸುತ್ತದೆ. ಈ ಕ್ಷೇತ್ರವು ಅತ್ಯಂತ ಪುಣ್ಯಕ್ಷೇತ್ರವೆಂದು ಇಲ್ಲಿಗೆ ಬರುವ ಭಕ್ತರ ಅಚಲವಾದ ನಂಬಿಕೆ. ಈ ಗಣೇಶನ ಮುಂದೆ ಕೈಜೋಡಿಸಿ ಬೇಡಿದರೆ ಬೇಡಿದ ಕೆಲಸ ಆಗುವಂತಿದ್ದರೆ ದೇವರು ಹೂ ಪ್ರಸಾದವನ್ನು ನೀಡುತ್ತದೆ.
ಬೇಡಿದ ಕೆಲಸ ಆಗುವುದಿಲ್ಲ ಎಂದರೆ ದೇವರು ಎಷ್ಟೇ ಹೊತ್ತು ನಿಂತರೂ ಹೂಪ್ರಸಾದವನ್ನು ಕರುಣಿಸುವುದಿಲ್ಲ. ಗರ್ಭಗುಡಿಯ ಸುತ್ತಲೂ ಪುರಾಣದಲ್ಲಿ ಉಲ್ಲೇಖಿಸಿರುವ ಸಂಕಷ್ಟಹರ ಗಣಪತಿ, ತ್ರಿಮುಖ ಗಣಪತಿ, ಸಿಂಹ ಗಣಪತಿ ಹೀಗೆ ವಿವಿಧ ಗಣಪತಿಯ ಮೂರ್ತಿಗಳನ್ನು ನಿರ್ಮಿಸಲಾಗಿದೆ. ಇನ್ನು ದೇವಾಲಯದ ಹೊರಭಾಗದಲ್ಲಿ ಸುಂದರವಾದ ನವಗ್ರಹ ಗುಡಿಯನ್ನು ಕೂಡ ನೋಡಬಹುದು. ಇನ್ನು ದೇವಾಲಯದ ಆವರಣದಲ್ಲಿಯೇ ಭೋಜನಶಾಲೆ, ಕಲ್ಯಾಣ ಮಂಟಪ, ವೇದ ಪಾಠಶಾಲೆ ಹಾಗೂ ಅತಿಥಿ ಗೃಹ ನಿರ್ಮಾಣಗೊಂಡಿವೆ. ನಿತ್ಯವೂ ಅಷ್ಟದ್ರವ್ಯಾತ್ಮಕ ಗಣಹೋಮ ಇಲ್ಲಿನ ವಿಶೇಷ. ಮೋದಕ ಪ್ರಸಾದ ಇಲ್ಲಿನ ವಿಶೇಷ ಪ್ರಸಾದವಾಗಿದೆ. ಗಣೇಶ ಚತುರ್ಥಿ ಹಾಗೂ ಸಂಕಷ್ಟ ಚತುರ್ಥಿಯಂದು ಇಲ್ಲಿಗೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಇಲ್ಲಿಗೆ ಬರುವ ಭಕ್ತಾದಿಗಳಿಗೆ ಪ್ರತಿದಿನವೂ ದಾಸೋಹದ ವ್ಯವಸ್ಥೆಯನ್ನು ನೀಡಲಾಗುತ್ತದೆ. ಕುಂದಾಪುರದಿಂದ ಕೊಲ್ಲೂರು ಮಾರ್ಗ ಸಂಚರಿಸುವಾಗ ಈ ದೇವಾಲಯವು ಮಾರ್ಗ ಮಧ್ಯೆ ಸಿಗುತ್ತದೆ. ಕುಂದಾಪುರದಿಂದ ಈ ಕ್ಷೇತ್ರಕ್ಕೆ ತೆರಳಲು ನೇರ ಬಸ್ ಸೌಕರ್ಯ ಕೂಡ ಇದೆ. ಇಷ್ಟು ಸ್ನೇಹಿತರೆ, ಹಟ್ಟಿಯಂಗಡಿ ಸಿದ್ಧಿವಿನಾಯಕ ಸ್ವಾಮಿಯ ಒಂದು ಕಿರು ಪರಿಚಯ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.